ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಆಹಾ, ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? ಹೌದು, ಇದು ನೋಡ್ತಾ ಇದ್ದರೆ ಇಷ್ಟು ಚೆನ್ನಾಗಿದೆ, ಮತ್ತು ತಿಂದರೆ ಇನ್ನೆಷ್ಟು ಚೆನ್ನಾಗಿರಬೇಕು ಅಲ್ವಾ? ಇದನ್ನೇನಾದರೂ ನೀವು ಒಮ್ಮೆ ಟೇಸ್ಟ್ ಮಾಡಿ ನೋಡಿದ್ರೆ ಅಲ್ಲೇ ಕಳೆದೋಗ್ತೀರ, ಅಷ್ಟು ಚೆನ್ನಾಗಿರುತ್ತೆ ಇದ್ರ ಟೇಸ್ಟ್. ಹೌದು, ಇದು ಹಸಿ ಮಾವಿನಕಾಯಿ, ತೋತಾಪುರಿ ಮಾವಿನಕಾಯಿನ ಉಪ್ಪಿನಕಾಯಿ. ಈಗಂತೂ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗಿದೆ. ಹಾಗೆ ನಾವು ಮಾವಿನಕಾಯಿನ ಬಳಸ್ಕೊಂಡು ಎಷ್ಟೆಲ್ಲ ರೆಮಿಡೀಸ್ಗಳನ್ನ ಮಾಡ್ಬೋದು, ಎಷ್ಟೆಲ್ಲ cooking ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಮಾವಿನಕಾಯಿ ಬಳಸ್ಕೊಂಡು ನಾವು ಏನೇ ಮಾಡಿದ್ರೂ ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ಅದೇ ರೀತಿ ನಾನಿಲ್ಲಿ ಇವತ್ತು ಒಂದು ಹಸಿ ಮಾವಿನಕಾಯಿನ ಉಪ್ಪಿನಕಾಯಿ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಈ ಉಪ್ಪಿನಕಾಯಿ ರೆಡಿ ಆಗೋಗುತ್ತೆ. ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಮಾಡಿಕೊಂಡು ಮನೇಲಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದನ್ನು ನಾವು ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಸ್ವರ್ಗಕ್ಕೆ ಮೂರೇ ಗೇಣು, ಅಷ್ಟು ಚೆನ್ನಾಗಿರುತ್ತೆ ಇದ್ರ ರುಚಿ. ಇದನ್ನು ಹೇಗೆ ಪ್ರಿಪೇರ್ ಮಾಡೋದು, ಇದಕ್ಕೆಲ್ಲ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ವಿಡಿಯೋ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಆಗ ನಾನು ಹಾಕೋ ವಿಡಿಯೋ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ನಾನಿಲ್ಲಿ ಒಂದು ತೋತಾಪುರಿ ಮಾವಿನಕಾಯಿನ ತೊಗೊಂಡಿದ್ದೀನಿ. ಅದನ್ನ ನೀಟಾಗಿ ಕಟ್ ಮಾಡಿಕೊಂಡು ನಾವು ತಗೋಬೇಕು. ಅದರೊಳಗಡೆ ಇರೋ ಓಟೆನ ತೆಗೆದಾಕಿ, ಬೀಜವನ್ನು ತೆಗೆದಾಕಿ ನಾವಿಲ್ಲಿ ಸಣ್ಣ ಸಣ್ಣದಾಗಿ ಅದನ್ನು ಕಟ್ ಮಾಡ್ಕೋಬೇಕು. ತೋತಾಪುರಿ ಮಾವಿನಕಾಯಿ ಅಂದರೆ ನಿಮಗೆ ಗೊತ್ತು ಎಷ್ಟು ಟೇಸ್ಟಿಯಾಗಿರುತ್ತೆ. ಆಹಾ, ಅದ್ರ ರುಚಿ ನೋಡ್ತಾ ಇದ್ರೇ, ತಿಂತಾ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ತೋತಾಪುರಿ ಮಾವಿನಕಾಯಿನ ಹಂಗಂಗೆ ತಿನ್ಕೊಂಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಅದು ಅಷ್ಟೊಂದು ಹುಳಿ ಇರಲ್ಲ, ಸ್ವಲ್ಪ ಸ್ವೀಟ್ ಸ್ವೀಟಾಗಿರುತ್ತೆ. ಹಾಗಾಗಿ ಹಂಗಂಗೆ ತಿನ್ಕೊಂಬಿಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದರಿಂದ ಮಾಡೋ ಉಪ್ಪಿನಕಾಯಿ ಅಂತೂ ಸೂಪರಾಗಿರುತ್ತೆ. ಈಗಂತೂ ಮಾವಿನಕಾಯಿ ಸೀಸನ್ ಬಂದಾಗಿದೆ. ಹಾಗಾಗಿ ನಾವು ಮಾವಿನಕಾಯಿನ ಬಳಸ್ಕೊಂಡು ಏನೇ ರೆಮಿಡಿ ಮಾಡಿದ್ರೂ ಅದು ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದೊಳ್ಳೆ ಅದ್ಭುತ ರುಚಿ ಅನ್ನೋದು ಕೊಡುತ್ತೆ ಮಾವಿನಕಾಯಿ. ಹೌದು ನೋಡಿ, ಇಲ್ಲಿ ಮಾವಿನಕಾಯಿನ ಸಣ್ಣದಾಗಿ ಹಚ್ಕೋತಾ ಇದ್ದೀನಿ. ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ನಮಗೆ ಯಾವ ಸೀಸನಲ್ಲಿ ಯಾವ ಆಹಾರಗಳೇ ಸಿಗಲಿ ಅಥವಾ ಯಾವುದೇ ಹಣ್ಣುಗಳು ಸಿಕ್ಕಿದ್ರೂ ಅದನ್ನು ನಾವು ಸಂಪೂರ್ಣವಾಗಿ ಬಳಸ್ಕೋಬೇಕು. ಮತ್ತು ನಾವು ಸೀಸನ್ ಮುಗಿದ್ಮೇಲೆ ಅದು ಯಾವುದೂ ಸಿಗಲ್ಲ. ಹಾಗಾಗಿ ಸೀಸನ್ ಯಾವ್ಯಾವ ಸೀಸನಲ್ಲಿ ಏನೇನು ಸಿಗುತ್ತೋ ಅದನ್ನು ನಾವು ಬಳಸ್ತಾ ಬಂದರೆ ನಮ್ಮ ಆರೋಗ್ಯ ಸಹ ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ಇಲ್ಲಿ ನಾನು ಕಟ್ ಮಾಡ್ಕೊಂಡ್ಮೇಲೆ ಒಂದು ತೋತಾಪುರಿ ಮಾವಿನಕಾಯಿನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಏನು ಎತ್ತ ಅಂತ ಮುಂದೆ ನೋಡೋಣ ಬನ್ನಿ.
ಒಂದು ತೋತಾಪುರಿ ಮಾವಿನಕಾಯಿಗೆ ಎರಡು ಟೀ ಸ್ಪೂನಷ್ಟು ಉಪ್ಪು ಹಾಕಬೇಕು. ಮಾವಿನಕಾಯಿ ಹುಳಿ ಇರುತ್ತಲ್ಲ, ಹಾಗಾಗಿ ಉಪ್ಪನ್ನ ಜಾಸ್ತಿ ಎಳೆಯುತ್ತೆ. ಆಗ ಉಪ್ಪು ನಾವು ಎರಡು ಸ್ಪೂನ್ ಟೀ ಸ್ಪೂನಷ್ಟು ಹಾಕಿದಾಗ ಅದು ಒಂದು ಬ್ಯಾಲೆನ್ಸ್ ಆಗುತ್ತೆ. ನಂತರ ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಖಾರ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ದರೆ ಖಾರ ಜಾಸ್ತಿ ಬೇಕಿದ್ದರೆ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಬೋದು. ನಂತರ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ, ಅಡುಗೆ ಅರಿಶಿನ ಹಾಕ್ಕೊಂಡಿದ್ದೀನಿ. ಇವೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಂತರ ನಾನಿಲ್ಲಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಗ್ಗರಣೆಗೆ ಒಂದು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಎಣ್ಣೆ ಹಾಕಿದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ನಂತರ ಎರಡು ಒಣಮೆಣ್ಸಿನ್ಕಾಯಿ, ನಂತರ ಒಂದು ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಗೆಡ್ಡೆನ ಪೂರ್ತಿ ಸುಲ್ಕೊಂಡು, ಸಿಪ್ಪೆ ಸುಲ್ಕೊಂಡು ಅದನ್ನು ನುಣ್ಣಗೆ ಕುಟ್ಕೊಂಡು ಅದನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಆದ ನಂತರ ಅದಕ್ಕೆ ನಾವು ಮಾವಿನಕಾಯಿನ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ನಾವು ಹಾಕ್ಕೊಬೇಕು ಒಗ್ಗರಣೆನ. ಈ ಒಗ್ಗರಣೆ ಕೊಟ್ಟರೆ ಅದು ಒಂದು ಸೂಪರ್ ಡೂಪರ್ ಟೇಸ್ಟ್ ಅನ್ನೋದು ಬರೋದು. ನೋಡಿ, ಇಲ್ಲಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಲಾಸ್ಟ್ಗೆ ಒಂದು ಮೇನ್ ಇಂಗ್ರೀಡಿಯೆಂಟ್ ಹಾಕಲೇಬೇಕು. ಅದೇನಂತ ತೋರಿಸ್ತೀನಿ. ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಹಾಗೆಯೇ ಇದನ್ನು ನೀವು ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತೀರಾ. ನೆಕ್ಸ್ಟ್ ನೀವು ಯಾವುದೇ ಊಟಕ್ಕಾಗಲಿ ಇದನ್ನು ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನೋಡಿ, ಇಲ್ಲಿ ನಾನು ಮೇನ್ ಇಂಗ್ರೀಡಿಯೆಂಟ್ ಹಾಕ್ತಾಯಿದ್ದೀನಿ. ಅದೇನು ಅಂದರೆ ಸಕ್ಕರೆ. ಒಂದು ಕಾಲು ಟೀ ಸ್ಪೂನಷ್ಟು ಸಕ್ಕರೆ ಹಾಕಬೇಕು. ಸಕ್ಕರೆ ಇದಕ್ಕೆ ಬಿತ್ತು ಅಂದರೆ ಇದಕ್ಕೆ ಒಳ್ಳೆ ಸೂಪರ್ ರುಚಿ ಅನ್ನೋದು ಸಿಗುತ್ತೆ. ಸಕ್ಕರೆ ಮೇಯ್ನಾಗಿ ಹಾಕಲೇಬೇಕು. ನೋಡಿ, ಇಲ್ಲಿ ಹಾಕಿದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಉಪ್ಪಿನಕಾಯಿನೂ ಸೂಪರಾಗಿರುತ್ತೆ. ಬಟ್ ಇದ್ರದ್ದು ಮೇಯ್ನ್ ಫಾಲ್ಟು ಅಂದರೆ ತುಂಬ ದಿನ ಇರೋಲ್ಲ. ಎರಡು ದಿನ ಮೂರು ದಿನ ಇದ್ದರೆ ಹೆಚ್ಚೆಚ್ಚು, ಆಮೇಲೆ ತಿನ್ನೋಕ್ಕಾಗಲ್ಲ, ಟೇಸ್ಟ್ ಹೊರಟೋಗುತ್ತೆ. ಹಾಗಾಗಿ ನೀವು ಬರೀ ಒಂದೇ ಒಂದು ಮಾವಿನಕಾಯಲ್ಲಿ ಮಾಡ್ಕೊಂಡ್ರೆ ಸಾಕಾಗುತ್ತೆ ಒಂದು ಮನೆಗೆ. ನೋಡಿ, ಇಲ್ಲಿ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಈಗ ಉಪ್ಪಿನಕಾಯಿ ರೆಡಿ ಆಗಿದೆ. ಇದನ್ನು ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿಟ್ಕೊಂಡು ಒಂದು ಮೂರು ನಾಲ್ಕು ದಿನ ಬಳಸ್ಕೊಬೋದು ನೀವು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಐದೇ ನಿಮಿಷಕ್ಕೆ ರೆಡಿ ಆಗುವಂಥ ಒಂದು ಸೂಪರ್ ಡೂಪರ್ ಉಪ್ಪಿನಕಾಯಿ. ಈ ಆಹಾರಗಳೆಲ್ಲ ನಮ್ಮ ನಾಡಿನ ಸೊಗಡು ಅಂತಲೇ ಹೇಳ್ಬೋದು. ಇವ್ಯಾವನ್ನು ನಾವು ಮರಿದಲೇ ಆಗಾಗ್ಗೆ ಮಾಡಿಕೊಂಡು ನೆನಪಿಸ್ಕೊಂಡು ತಿನ್ನೋದ್ರಿಂದ ನಮ್ಮ ನಾಡಿನ ಸೊಗಡನ್ನು ನಾವು ಉಳಿಸೋದು ಬೆಳೆಸೋದು ನಮ್ಮ ಜವಾಬ್ದಾರಿಯಾಗಿದೆ. ಹಾಗಾಗಿ ಈ ರೀತಿ ನೀವು ಮನೇಲೇ ಮಾಡಿಕೊಂಡು ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಮನೇಲೇ ಮಾಡಿಕೊಂಡು ಆಹಾರಗಳನ್ನ ಬಳಸೋದ್ರಿಂದ ನೀವು ಸಹ ತುಂಬ ಆರೋಗ್ಯವಾಗಿ ಇರ್ಬೋದು.
I think ಈ ವಿಡಿಯೋ ನಿಮಗೆ ಇಷ್ಟ ಇದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಇದೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching and love you all.